ಬಾರ್ನ ಶಟರ್ ಮುರಿದು ಕಳ್ಳತನ. ಮಹಾಲಕ್ಷ್ಮಿ ಲೇಔಟ್ನ ರಾಯಲ್ ಹನಿ ವೈನ್ಸ್ನಲ್ಲಿ ಕಳ್ಳರ ಕೈಚಳಕ. ಸಿಸಿಟಿವಿಯಲ್ಲಿ ಖದೀಮರ ಕೃತ್ಯ ಸೆರೆ. ಬೆಂಗಳೂರಿನ ಹೆಣ್ಣೂರಿನಲ್ಲಿ ಬಿಡಿಎ ಕಾರ್ಯಾಚರಣೆ. ಬಿಡಿಎ ಕಾರ್ಯಪಾಲಕ ಅಭಿಯಂತರ ಸಣ್ಣಗೌಡ ನೇತೃತ್ವದಲ್ಲಿ ಶೆಡ್ಗಳ ತೆರವು. 4 ಕೋಟಿ ಮೌಲ್ಯದ ಜಾಗ ವಶ. ಹಾಲಿನ ಡೇರಿ ಚುನಾವಣೆ ವೇಳೆ ಮನಸ್ತಾಪ. ಅಂಬೇಡ್ಕರ್ ಪ್ರತಿಮೆಗೆ ಸಗಣಿ ಎರಚಿ ದುಷ್ಕೃತ್ಯ. ಕೋಲಾರದ ದೊಡ್ಡವಲ್ಲಭಿ ಗ್ರಾಮದಲ್ಲಿ ಘಟನೆ. ಕನ್ನಡವನ್ನೇ ಮರೆತ ಕೆಎಸ್ಸಿಎ. ಸನ್ಮಾನದ ಕಾರ್ಯಕ್ರಮದ ವೇಳೆ ಇಂಗ್ಲಿಷ್ನಲ್ಲಿ ಭಾಷಣ. ಆಯೋಜಕರಿಗೆ ಕನ್ನಡ ಬರೋದಿಲ್ವೇ? ಮುನ್ನಾ ಬಳಿ ಪಿಸ್ತೂಲ್ ಇರಲಿಲ್ಲ. ಬಂಡೆ ಹಾಗೂ ಮುನ್ನಾಗೆ ಗುಂಡು ಹಾರಿಸಿದ್ದು ಪೊಲೀಸರು. ಗುಲ್ಬರ್ಗಾದಲ್ಲಿ ಭೂಗತ ಪಾತಕಿಯ ಪತ್ನಿ ಆರೋಪ.